ಡಾಕ್ಟರ್ ಕೆ ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಮಧುಕರ್ ಶೆಟ್ಟಿಯವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಪಲ್ಲವಿ ಸಿಟಿ ರವಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮಧುಕರ್ ಶೆಟ್ಟಿಯವರು ಸತ್ಯದ ಪರ ನಿಂತ ವ್ಯಕ್ತಿ, ಎಲ್ಲಿಯೂ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರವನ್ನ ಸಹಿಸುತ್ತಿರಲಿಲ್ಲ. ತನ್ನ ಜೊತೆಗಿದ್ದ ವ್ಯಕ್ತಿಗಳ ಮೇಲೆ ಪ್ರಭಾವ ಬೀರಿ ಬದಲಾವಣೆ ತರುವ ವ್ಯಕ್ತಿತ್ವ ಅವರದ್ದು ಎಂದರು.
ಮಧುಕರ್ ಶೆಟ್ಟಿ ಸರ್ ಅವರ ಕಾರ್ಯವೈಖರಿ ಬಗ್ಗೆ ಹೆಚ್ಚು ಹೇಳಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರನೇ ಕೇಳಬೇಕು. ಯಾಕೆ ಅಂತಂದ್ರೆ ಅವರಿಗೆ ಸ್ವಲ್ಪ ಕಾಲಾವಕಾಶ ಅಷ್ಟೇ ಸಿಕ್ಕಿದ್ದವರು ಕಾರ್ಯನಿರ್ವಹಿಸಕ್ಕೆ. ಸೊ ಅವರೊಬ್ರು ಒಬ್ರು ಶಕ್ತಿವಂತ ಅಧಿಕಾರಿ ಹಾಗೂ ನಿಷ್ಠಾವಂತ ಅಧಿಕಾರಿನ ಅವರು ಹೆಚ್ಚು ಕಾಲ ಅವ್ರು ತೋರ್ಸಕ್ಕೆ ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶನವಾಗಿರ್ಬೇಕಾಗಿತ್ತು. ಸೊ ಅವರು ಕಾರಣಾಂತರದಿಂದ ನಮ್ಮಿಂದ ದೂರ ಆದ್ರು. ಸೊ ಆದ್ರೂ ಈ ಯುವ ಪೀಳಿಗೆ, ಈ ಯುವ ಬಳಗ ಏನಿದೆ ಅವ್ರನ್ನ ಪ್ರತಿ ವರ್ಷ ನೆನೆಸ್ತಾ ಅವ್ರ ಮಾರ್ಗದರ್ಶನ ಮುಂದಿನ ಪೀಳಿಗೆಗೆ ಒಂದು ಹೆಜ್ಜೆ ಆಗಿರ್ಲಿ ಅಂತ ಹೇಳ್ತಾ.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಅವರು ಮಾತನಾಡಿ, ಮಧುಕರ್ ಶೆಟ್ಟಿಯವರು ಭ್ರಷ್ಟಾಚಾರ ನಿಯಂತ್ರಣದ ಬಗ್ಗೆ ಸ್ಪಷ್ಟ ಕಲ್ಪನೆ ಇಟ್ಟುಕೊಂಡಿದ್ದರು. ಕಾನ್ಸ್ಟೇಬಲ್ ಗುಮಾಸ್ತರಿಗಿಂತ ಮೂಲವನ್ನ ಹುಡುಕಿ ಭ್ರಷ್ಟಾಚಾರಕ್ಕೆ ನಿಯಂತ್ರಣ ತರಬೇಕೆಂಬ ಆಲೋಚನೆಯಲ್ಲಿ ಇದ್ದರು ಎಂದು ಹೇಳಿದರು.
ಮಧುಕರ್ ಶೆಟ್ಟಿ ಸಾಹೇಬ್ರ ಜೊತೆ ಮಾಡಿ ನಾನು ನೇರವಾಗಿ ಕೆಲಸ ಮಾಡಿಲ್ಲ, ಆದರೆ ನನ್ನ ಬಹಳಷ್ಟು ಸ್ನೇಹಿತರು ಅವ್ರ ಜೊತೆ ಕೆಲಸ ಮಾಡಿದ್ದಾರೆ. ಅವರೆಲ್ಲ ಅನುಭವಗಳನ್ನು ನಾನು ತಿಳ್ಕೊಂಡಿದ್ದೀನಿ. ಇವತ್ತಿನ ಸಮಾಜದಲ್ಲಿ ನೋಡಿದಿರಿ, ಜೈಲ್ಗೆ ಹೋಗಿ ಬಂದವ್ರಿಗೆ ಜೈಕಾರ ಹಾಕೋದು, ಜೈಲ್ಗೆ ಹೋಗಿ ಬಂದವರಿಗೆ ಸನ್ಮಾನ ಮಾಡೋದು, ಭ್ರಷ್ಟರಿಗೆ ಸನ್ಮಾನ ಮಾಡೋದು, ದುಡ್ಡು ಕೊಟ್ಟು ಸನ್ಮಾನ ಮಾಡಿಸ್ಕೊಳ್ಳೋದು, ಇಂಥ ಒಂದು ಸಮಾಜದ ನಡುವೆ ಯಾವುದೇ ಪ್ರತಿಫಲಾಕ್ಷ ಅಪೇಕ್ಷೆ ಇಲ್ಲದೆ, ಯಾವುದೇ ಯಾರ ಬೆಂಬಲವೂ ಇಲ್ಲದೆ ಕೇವಲ ಒಂದು ಯುವ ಪಡೆ ಇವತ್ತು ಒಬ್ಬ ಗತಿಸಿ ಹೋದ ಒಬ್ಬ ಹಿಂದೆ ಉತ್ತಮ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಯನ್ನ ನೆನೆಸ್ಕೊಂಡು ಒಂದು ಸನ್ಮ ಇರುವಂಥ ಸಮಾರಂಭವನ್ನು ನಡೆಸುತ್ತೆ ಅನ್ನೋದೇ ಒಂದು ನಮ್ಮ ಸಮಾಜ ಮುಂದೆ ಒಂದು ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಒಂದು ದಿಟ್ಟ ಉದಾಹರಣೆ.
ಆದರ್ಶವಾಗಿ ಅವ್ರನ್ನ ತಗೊಂಡು ಅವ್ರನ್ನ ಹಾಕೊಟ್ಟಿರೋ ದಾರಿಯಲ್ಲಿ ಮುನ್ನಡಿಬೇಕಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟಿರುವ ಮಧುಕರ್ ಶೆಟ್ಟಿ ಬಳಗ ಅವ್ರಿಗೆ ಒಂದ್ ಒಂದೇ ಹೇಳ್ತಾ.
ಸಾಧಕರನ್ನ ಗುರುತಿಸುವಂತ ಒಂದು ಕಾರ್ಯ ಈ ಸಂಘಟನೆ ಮಾಡ್ತಾ ಇದೆ. ಯಾಕಂದ್ರೆ ಚಿಕ್ಕಮಗಳೂರಿಗೆ ಬೇಕಾಗಿದ್ದ ಅವಶ್ಯಕತೆ ಇದೆ. ಏನು ಮಧುಕರ್ ಶೆಟ್ಟಿ ಸಾಹೇಬರ ಒಂದು ಆಶೆ ಇತ್ತು, ಅವರ ಆಶೆ ಆಸೆ ಆಸೆಯಿಂದ ಯಾವ ರೀತಿ ನಮ್ಮ ಯುವ ಪೀಳಿಗೆ ಮುಂದುವರಿಬೇಕು ಅನ್ನೋದಿತ್ತು. ಆ ನಿಟ್ಟಿನಲ್ಲಿ ಈ ಸಂಘಟನೆ ಆ, ಕ್ರೀಡಾ ಸಾಧಕರು ಇರ್ಬೋದು ಅಥವಾ ವಿವಿಧ ಸಮಾಜ ಕ್ಷೇತ್ರದ ಸೇವೆ ಸಲ್ಲಿಸೋರು ಇರ್ಬೋದು, ಅವ್ರನ್ನೆಲ್ಲ ಗುರುತಿಸಿ ಸನ್ಮಾನಿಸುವಂತ ಕಾರ್ಯ ಮಾಡ್ತಾ ಇದೆ. ಅವರಿಗೆ ಮಧುಕರ್ ಶೆಟ್ಟಿ ಸಾಹೇಬರ ಆಶೀರ್ವಾದ ಇದ್ದೇ ಇರುತ್ತೆ. ಈ ಸಂಘಟನೆ ಇನ್ನೂ ಉತ್ತಮವಾಗಿ ಅವರ ಹೆಸರಲ್ಲಿ ಒಳ್ಳೆ ಕಾರ್ಯ ಮಾಡಲಿ, ನಾವೆಲ್ಲ ಜೊತೆಗಿರ್ತೀವಿ.
ಕೆಲವು ಸಲ ಅನ್ಸುತ್ತೆ, ಆ ವ್ಯಕ್ತಿ ಬಗ್ಗೆ ಮಾತಾಡಕ್ಕೆ ನಾವು ಅರ್ಹರಿದೀವ ಅಂತನೂ ಕೂಡ ನನಗೆ ಅನ್ಸಿರೋದೌದು.
ಯಾಕಂದ್ರೆ ಅಷ್ಟು ಒಂದು ಸರಳತೆ, ಅಷ್ಟು ಒಂದು ಪ್ರಾಮಾಣಿಕ, ಅಷ್ಟು ಒಂದು ದಕ್ಷತೆ, ಒಂದು ಸೇವಾ ಮನೋಭಾವನನ ಭಾವ ಅವರ ಒಂದು ಸೇವಾ ಮನೋಭಾವನೆಯನ್ನ ನಾನು ನನ್ನ ಸರ್ವಿಸಲ್ಲಿ ಕಂಡ ಆದರ್ಶ ವ್ಯಕ್ತಿಗಳಲ್ಲಿ ಮೊದಲನೇ ವ್ಯಕ್ತಿ, ನಮ್ಮ ಕರ್ನಾಟಕದಲ್ಲೇ, ಕರ್ನಾಟಕ ಒಂದು ಪೊಲೀಸ್ ಇಲಾಖೆಯಲ್ಲೇ ಮೊದಲನೇ ವ್ಯಕ್ತಿ ಅಂದ್ರೆ ಅದು ತಪ್ಪಾಗಲ್ಲ ಅಂತ ನನ್ನ ಒಂದು ಭಾವನೆ.
ನಿರಾಶ್ರಿತರಿಗಾಗಿ ಒಂದು ಒತ್ತುವರಿ ಯಾರ್ಯಾರು ಮಾಡಿದ್ದಾರೆ ಅಲ್ಲಿ ಜಾಗ ಹುಡುಕ್ಬೇಕು ಅಂತೇಳಿ ಹುಡುಕ್ತಾ ಹೊರಟಾಗ ಆ ಈಗ ಹುಟ್ಟಿರುವಂಥ ಗುಪ್ತ ಶೆಟ್ಟಿಹಳ್ಳಿ ಅಲ್ಲಿ ಒಂದು ಎಂಬತ್ನಾಲ್ಕು ಎಕರೆ ನಲವತ್ತೆರಡು ಫ್ಯಾಮಿಲಿಗೆ ಎಂಬತ್ನಾಲ್ಕು ಎಕರೆಯನ್ನು ಗುರುತಿಸಿ ಅಲ್ಲಿ ಯಾವ ಥರ ಇತ್ತು ಪರಿಸ್ಥಿತಿ ಅಂತಂದರೆ ಆ ಜಾಗ ನೋಡೋಕೆ ಹೋದರೆ ವಾಪಸ್ ಬರೋಕ್ಕೆ ದಾರಿ ಇರಲಿಲ್ಲ. ಗೇಟ್ ಕ್ಲೋಸ್ ಮಾಡಿದ್ರು, ಹೊರಗೆ ಬರೋದು ಕಷ್ಟ ಆಗಿತ್ತು, ಆ ಪರಿಸ್ಥಿತಿಲಿತ್ತು. ಅಲ್ಲಿಗೆ ಜೆ ಸಿ ಬಿ ತರಿಸಿ ಇಮಿಡಿಯೇಟಾಗಿ ರೋಡ್ ಮಾಡಿ ಅದೊಂದು ಹಳ್ಳಿನ ಕ್ರಿಯೇಟ್ ಮಾಡಿ ಅಲ್ಲಿ ಪ್ರತಿಯೊಬ್ಬರಿಗೂ ಒಂದು ಸೈಟನ್ನು ನೀಡಿಬಿಟ್ಟು ಇವತ್ತು ಅಲ್ಲಿದ್ದಂಥ ಇವತ್ತು ಶಂಕರ್ ಯಾರು ಬಂದ್ ಬಂದಿಲ್ಲ, ಅಲ್ಲಿರೋ ಆ ಊರಿಗೆ ಹೋದ್ರೆ ಗೊತ್ತಾಗುತ್ತೆ. ಈಗಲೂ ಸಹ ಹಳ್ಳಿಗೆ ಹೋಗ್ಬೇಕು ಅಂದರೆ ಫೋರ್ ವೀಲ್ ಜೀಪ್ ಬೇಕು ಅಂತಹ ಪರಿಸ್ಥಿತಿಲಿ ಆ ಊರನ್ನ ಒಂದು ರೆಡಿ ಮಾಡಿಬಿಟ್ಟು ಅಷ್ಟು ಜನಕ್ಕೆ ಜೀವನ ಮತ್ತು ಆ ಊರಿಗೆ ರಸ್ತೆ, ಆ ನೀರು ಪ್ರತಿಯೊಂದನ್ನು ಆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಆ ಒತ್ತುವರಿ ಜಾಗರನ್ನ ಜಾಗನೆಲ್ಲ ಅವ್ರಿಗೆ ಬಿಡಿಸ್ಕೊಟ್ಬಿಟ್ಟು ರೆಡಿ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಶ್ರೀ ಮಧುಕರ್ ಶೆಟ್ಟಿ ಸಾಹೇಬರು.
ಸ್ಮರಿಸುತ್ತಾ ಅವರ ಈ ವ್ಯವಸ್ಥೆಗೆ ಆ ವ್ಯಕ್ತಿನ ಮತ್ತೆ ಅವರನ್ನು ಅವರ ಸಿದ್ಧಾಂತಗಳನ್ನು ಈ ಸಮಾಜಕ್ಕೆ ತೋರಿಸ್ಬೇಕನ್ನೋ ಒಂದು ಉದ್ದೇಶಕ್ಕೆ ಅವ್ರನ್ನ ಮತ್ತೆ ಈ ವ್ಯವಸ್ಥೆ ಒಳಗಡೆ ತೋರಿಸುವಂಥ ಕಾರ್ಯಕ್ಕೆ ಮುಂದಾಳತ್ವ ವಹಿಸಿದ್ದೇನೆ. ಹಾಗೆ ಪ್ರತಿ ವರ್ಷ ಅವರ ಹೆಸರಲ್ಲಿ, ಇದು ಪ್ರಚಾರಕ್ಕಲ್ಲ, ದಯವಿಟ್ಟು ಅವರ ಹೆಸರಲ್ಲಿ ಅವರ ನಮ್ಮ ಮಧುಕರ್ ಶೆಟ್ಟಿ ಸಾಹೇಬರು ಬಡವರಿಗೆ, ಅಸಹಾಯಕರಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ ಅಂತಂದರೆ ಬಹಳ ಇಷ್ಟ. ಅವರ ಹೆಸರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬುಕ್ಸ್ಗಳನ್ನು ನೀಡ್ತಾ ಇದ್ದೇವೆ. ಹಾಗೆ ಅವರ ನೆನೆಸುವಂಥ ಕಾರ್ಯಗಳನ್ನು ನಾವು ಮಾಡುವಂಥ ಪ್ರಯತ್ನಗಳು ಮಾಡ್ತಾ ಇದ್ದೇವೆ. ಹಾಗೆ ಈಗ ಮೊದಲಿಗೆ ನಮ್ಮ ಪೊಲೀಸ್ ಇಲಾಖೆಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಏಕೆಂದರೆ ದತ್ತ ಜಯಂತಿ, ಗಣೇಶ ಜಯಂತಿ, ಮೊಹರಮ್ಮು, ದೇವರಮ್ಮ ಜಾತ್ರೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಇಲಾಖೆ ನಮ್ಮ ಪರವಾಗಿ ಕೆಲಸ ಮಾಡಿದೆ. ರಾತ್ರಿ ಹಗಲು ಅನ್ನದಿರ ನಮ್ಮ ರಕ್ಷಣೆಗೆ ನಿಂತಿದ್ದಾರೆ. ಅವರ ಕುಟುಂಬಕ್ಕೆ ಹಾಗೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಹಾಗೂ ಅಂಗಾಂಗ ದಾನ ಮಾಡಿದವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರಾದ ಶಾಸ್ತಾ ಅನಿಲ್, ಭೂಮಿಕಾ ಟಿವಿ ಸಂಸ್ಥಾಪಕರು, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್, ದಲಿತ ಪರ ಸಂಘಟನೆ ಮುಖಂಡರಾದ ಅಣ್ಣಯ್ಯ, ಡಾಕ್ಟರ್ ಪಾಂಡುರಂಗಯ್ಯ, ಆರ್ಎಫ್ಒ ವೆಂಕಟೇಶ್, ಮಧುಕರ್ ಶೆಟ್ಟಿ ಯುವ ಬಳಗದ ಜಿಲ್ಲಾಧ್ಯಕ್ಷರಾದ ಚೌಡಪ್ಪ ಮುಂತಾದವರು ಉಪಸ್ಥಿತರಿದ್ದರು.